ಯಾವುದೇ ಪೂಜೆ ಕಾರ್ಯಕ್ರಮ ನಾವು ಶುರು ಮಾಡುವುದಕ್ಕಿಂತ ಮುಂಚಿತವಾಗಿ ಗಣೇಶನನ್ನು ಮೊದಲನೆಯದಾಗಿ ಆರಾಧಿಸುತ್ತೇವೆ. ಗಣೇಶನು ಜ್ಞಾನ, ಸಂಪತ್ತು ಮತ್ತು ಶೈಕ್ಷಣಿಕ ಯಶಸ್ಸನ್ನು ನೀಡುವವನಾಗಿದ್ದಾನೆ. ಇದಲ್ಲದೆ ಅವನು ಬುದ್ಧಿವಂತಿಕೆ, ತೀಕ್ಷ್ಣವಾದ ಮನಸ್ಸು ಮತ್ತು ಅದೃಷ್ಟವನ್ನು ಸಹ ನೀಡುತ್ತಾನೆ. ಗಣೇಶ ಮಂತ್ರದ ಸಹಾಯದಿಂದ ಒಬ್ಬ ವ್ಯಕ್ತಿಯು ಸಮೃದ್ಧಿ, ಹಣ, ಸಂಪತ್ತು ಮತ್ತು ಸಂತೋಷವನ್ನು ಪಡೆಯಬಹುದು. ಗಣೇಶ ಮಂತ್ರದಿಂದ ಯಶಸ್ಸು, ಮಾನಸಿಕ ಶಕ್ತಿ, ಆಧ್ಯಾತ್ಮಿಕತೆ ಮತ್ತು ಅನೇಕ ಪ್ರಯೋಜನಗಳನ್ನು ಪಡೆಯಬಹುದಾಗಿದೆ. ನಾವು ಗಣೇಶನ ಮಂತ್ರಗಳ ಪಠಿಸುವಿಕೆಯ ಪ್ರತಿಫಲವಾಗಿ ನಮ್ಮ ಕೆಲಸಗಳಲ್ಲಿ ಪ್ರಗತಿಯನ್ನು ಕಾಣಬಹುದಾಗಿದೆ, ಹಾಗೆ ಸುಖ ಸಮೃದ್ಧಿಯನ್ನು ಹೊಂದಬಹುದಾಗಿದೆ. ಈಗ ಶಕ್ತಿಶಾಲಿ ಹಾಗೂ ಸರಳವಾದ ಕೆಲವು ಗಣೇಶನ ಮಂತ್ರಗಳನ್ನು ಇಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಓಂ ಗಂ ಗಣಪತಿಯೇ ನಮಃ. ಇಲ್ಲಿ ಗಂ ಎನ್ನುವುದು ಗಣೇಶ ಬೀಜ ಮಂತ್ರವಾಗಿದ್ದು, ನಿಜಕ್ಕೂ ಇದು ಗಣಪತಿಯ ಆಶೀರ್ವಾದವನ್ನು ಆಕರ್ಷಿಸುವ ಚಿಕ್ಕ ಮಂತ್ರವಾಗಿದೆ. ಓಂ ಗಂ ಗಣಪತಿಯೇ ನಮಃ ಎನ್ನುವ ಈ ಒಂದು ಸರಳ ಮೂಲ ಮಂತ್ರದಲ್ಲಿ ಗಣೇಶನನ್ನು ಆರಾಧಿಸಲು ಮತ್ತು ಅವನ ಆಶೀರ್ವಾದವನ್ನು ಪಡೆಯಲು ಈ ಒಂದು ಮಂತ್ರವನ್ನು ಪಠಿಸಬೇಕಾಗುತ್ತದೆ. ಈಗ ಎರಡನೇ ಮಂತ್ರ ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಅಂದರೆ ಈ ಮಂತ್ರವು ಗಣೇಶನ ಭವ್ಯವಾದ ದೇಹ ಮತ್ತು ಸೂರ್ಯನಂತೆ ಪ್ರಕಾಶಮಾನವಾದ ಕಾಂತಿಯನ್ನು ವರ್ಣಿಸುತ್ತದೆ. ನಮ್ಮೆಲ್ಲ ಕೆಲಸಗಳಲ್ಲಿ ಅಡೆತಡೆಗಳನ್ನು ನಿವಾರಿಸಲು ಗಣೇಶನನ್ನು ಪ್ರಾರ್ಥಿಸಲು ಈ ಒಂದು ಮಂತ್ರವನ್ನು ನಾವು ಪಠಿಸಬೇಕು. ಈಗ ಮೂರನೇ ಮಂತ್ರ ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬೂಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ.
ಈ ಒಂದು ಮಂತ್ರದಲ್ಲಿ ಗಣೇಶನ ಮುಖ ಮತ್ತು ಅವರ ಭಕ್ತರ ಒಂದು ಗಣಗಳು ಮತ್ತು ಅವನ ನೆಚ್ಚಿನ ಹಣ್ಣುಗಳನ್ನು ಇಲ್ಲಿ ನೆನೆಸುತ್ತದೆ. ಈ ಒಂದು ಮಂತ್ರವನ್ನು ಪಠಿಸುವುದರಿಂದ ನಮಗೆ ದುಃಖಗಳನ್ನು ಹೋಗಲಾಡಿಸಲು ಇದು ಸಹಾಯಕಕಾರಿಯಾಗುತ್ತದೆ. ಈಗ ನಾಲ್ಕನೇ ಮಂತ್ರವನ್ನು ತಿಳಿದುಕೊಳ್ಳೋಣ. ಓಂ ಶ್ರೀಂ ಗಂ ಸೌಭಾಗ್ಯ ಗಣಪತಿಯೇ ವರವರಾದ ಸರ್ವಜನ್ಮಮೇ ವಶಮಾನ್ಯ ನಮಃ. ಈ ಒಂದು ಮಂತ್ರದಲ್ಲಿ ಗಣೇಶನ ಉತ್ತಮ ಅದೃಷ್ಟದ ಮಂತ್ರವಾಗಿ ಇದನ್ನು ಪರಿಗಣಿಸಲಾಗುತ್ತದೆ. ಈ ಮಂತ್ರವನ್ನು ಪಠಿಸುವುದರಿಂದ ನಮಗೆ ಅದೃಷ್ಟವು ಹುಡುಕಿಕೊಂಡು ಬರುತ್ತದೆ ಎನ್ನುವ ನಂಬಿಕೆ ಇದೆ. ಈಗ ಸಕಾರಾತ್ಮಕತೆಗಾಗಿ ಮಂತ್ರ ಓಂ ಶ್ರೀಂ ಹ್ರೀಂ ಕ್ಲೀಂ ಗೌಂ ಗಾಂ ಗಣಪತಿಯೇ ವರವರಾದ್ ಸರ್ವಜನ್ ಜನ್ಮೇ ವಶಮಾನಹೇ ಸ್ವಾಹ ತತ್ಪುರುಷಾಯೇ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಾಂತಿ ಪ್ರಚೋದಯಾತ್. ಓಂ ಶಾಂತಿ ಶಾಂತಿ ಶಾಂತಿ. ಈಗ ಜ್ಞಾನ ಮತ್ತು ಬುದ್ಧಿವಂತಿಕೆಗಾಗಿ ಮಂತ್ರ ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಾಂತಿ ಪ್ರಚೋದಯಾತ್. ಈಗ ಗಣೇಶನಿಗೆ ನಮಸ್ಕರಿಸುವಾಗ ಹೇಳಿಕೊಳ್ಳಬಹುದಾದಂತಹ ಸರಳವಾದಂತಹ ಮಂತ್ರಗಳು ಹೀಗಿವೆ. ಓಂ ವಕ್ರತುಂಡಾಯ ನಮಃ. ಓಂ ಏಕದಂತಾಯ ನಮಃ. ಓಂ ಗಜಕಾರ್ಣಿಕಾಯ ನಮಃ. ಓಂ ಲಂಬೋದರಾಯ ನಮಃ. ಓಂ ಬಾಲಚಂದ್ರಾಯ ನಮಃ. ಓಂ ವಿಕಟಾಯ ನಮಃ. ಓಂ ವಿಘ್ನನಾಶನಾಯ ನಮಃ. ಓಂ ವಿನಾಯಕಾಯ ನಮಃ. ಇಷ್ಟೇ ಅಲ್ಲದೆ ಗಣೇಶನಿಗೆ ಸಂಬಂಧಿಸಿದ ಇನ್ನೂ ಅನೇಕ ಮಂತ್ರಗಳಿವೆ. ಎಲ್ಲ ಮಂತ್ರಗಳನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ಪಠಿಸುವುದರಿಂದ ಗಣೇಶನ ಅನುಗ್ರಹ ಪ್ರಾಪ್ತಿಯಾಗುತ್ತದೆ ಮತ್ತು ಜೀವನದಲ್ಲಿ ಸುಖ, ಶಾಂತಿ, ಸಮೃದ್ಧಿ ನೆಲೆಸುತ್ತದೆ. ಈ ಎಲ್ಲ ಮಂತ್ರಗಳನ್ನು ಗಣೇಶನ ಪೂಜಿಸುವಾಗ, ಆರಾಧಿಸುವಾಗ ನಾವು ಪಠಿಸಬಹುದು.
ಈ ಎಲ್ಲ ಮಂತ್ರಗಳನ್ನು ಶ್ರದ್ಧೆ ಭಕ್ತಿಯಿಂದ ಹೃದಯದಿಂದ ಪಠಿಸುವುದರಿಂದ ನಮಗೆ ಗಣೇಶನ ಆಶೀರ್ವಾದ ಪಡೆದುಕೊಳ್ಳಲು ಹಾಗೂ ನಮ್ಮೆಲ್ಲ ಇಷ್ಟಾರ್ಥಗಳು ಈಡೇರಲು ಇದು ಪ್ರಯೋಜನಕಾರಿಯಾಗುತ್ತದೆ. ಈ ಒಂದು ವಿಡಿಯೋ ಹೇಗಿತ್ತು? ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಲೇ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಗಣೇಶ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು ಕೇಳಿಕೊಳ್ಳುತ್ತಾ ಈ ಒಂದು ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಓಂ ಶ್ರೀ ಗಣೇಶಾಯ ನಮಃ.